ಹಾಯ್ ಗೈಸ್, ನಮಸ್ಕಾರ. ನಾನು Supriya Prakash, welcome back to my channel. So ಇವಾಗ ನೋಡಿರ್ತೀರ ನೀವು, ಇವಾಗ ಜಸ್ಟ್ ನಾನು ಚೌಟ್ರಿಯಿಂದ ಗಂಡು ಬಿಟ್ಬಿಟ್ಟು ಬಂದು ಮತ್ತೆ ರೆಡಿ ಆಗ್ಬಿಟ್ಟು ಹೋಗ್ತಾ ಇದೀವಿ. ಸೊ ಅರುಣ ಬಂದಿದ್ದಾರೆ. ಹಾಯ್ ಅರುಣ, ಹೇಗಿದ್ದೀರಾ?
ಹಾಯ್. ನೋಡಿ.
ಅರುಣ ಸ್ವಲ್ಪ ಏನೋ ಇದಾಗಿದೆ, ಅದಕ್ಕೆ ಮಾಸ್ಕ್ ಹಾಕೋಬಿಡೋರು ಬೇಡ ಹಾಗೆ ಅಂತ. ಸೊ ಹಾಯ್, ಇವ್ರ ಹೆಸರು ಗೊತ್ತಾಗಿಲ್ಲ.
ಸುಮಯ.
ಹಾಯ್ ಸುಮಯ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಕ್ಕ.
ಸೊ ಇವಾಗ ಅರುಣ ರೆಡಿ ಮಾಡ್ತಾರೆ. ಬೇಗ ಬೇಗ ಅರುಣ, ನನ್ಗೆ ಬರೀ ಒಂದೇ ಅವರ್ ಟೈಮ್ ಕೊಟ್ಟಿರೋದವರು. ಸೊ 1 ಅವರಲ್ಲಿ ರೆಡಿ ಆಗ್ಬಿಟ್ಟು ನಾನು ಹೋಗಬೇಕು. ಚಟಾಪಟ ಅಂತ ರೆಡಿ ಆಗೋಣ ಬನ್ನಿ ಈಗ. ಅವನ್ನ ಯಾಕೆಲ್ಲಾದ್ರೂ ಬಿಟ್ಬಿಟ್ಟು ಸ್ವಲ್ಪ ಬಳೆ ಸೆಟ್ ಮಾಡ್ತೀಯಾ? ನಾನು ಹೇಳ್ಕೊಡ್ತೀನಿ.
ಹ್ಞೂ, ನಂದುಗೆ ಗ್ರೀನ್ ಬಳೆ ಬೇಕಂತೆ.
ಸರಿ ಬರ,
ಲೆನ್ಸ್ ಹಾಕ್ಬೇಕಲ್ಲ.
ಇವಾಗ ಹೇಳಿದ್ರು ಅವರು ಲೈಟ್ ಗ್ರೀನು.
ಅವಳು ನಂಗೆ ಬೆಳಗ್ಗೆನೇ ಹೇಳಿದ್ಲು, ಸೆಟ್ ಮಾಡಿ ಮಡಗಿ ನನಗೆ ಅಂತ.
ಎಲ್ಲಿ ಹೇಳಿ ನನ್ನ ಹತ್ರ?
ನನಗೆ ಹೇಳಿದ್ಲು.
ನನಗೆ ಹೇಳ್ದ?
ನೀನು ಮಾಡ್ತಿದ್ದ ಹೇಳಿದ ತಕ್ಷಣ ಟೈಮ್ ಇತ್ತಾ ನಿನಗೆ?
ನೀನಾದರೂ ಮಾಡಿ, ನಾನು ಹೇಳ್ಕೊಡಿವೆ ನಿನಗೆ, ನೀನಾದರೂ ಮಾಡಿವೆ.
ಓ.
ಸರಿ ಹೋಗಲಿ, ಅವನ್ನ ಕಳಿಸು, ನಾನು ಹೇಳ್ಕೊಡ್ತೀನಿ, ಟೈಮ್ ಬೇಕಾಗುತ್ತೆ ಸೆಟ್ ಮಾಡೋಕ್ಕೆ.
ಸೊ ಗೈಸ್, ಇವತ್ತಿನ ಕಂಪ್ಲೀಟ್ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ ನನ್ನ Reception look ಹಾಗೂ ರಿಸೆಪ್ಷನ್ದು ಕಂಪ್ಲೀಟ್ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಒಂದು ಚಿಕ್ಕ ಸಾರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಂತಕ್ಕಪ್ಪ ಅಂದರೆ, Reception ವ್ಲಾಗ್ನ ನಾನು ನಿಮ್ಮೆಲ್ಲರ ಜೊತೆ ತುಂಬಾ ಸ್ಪೆಷಲಾಗಿ ಪ್ರೆಸೆಂಟ್ ಮಾಡಬೇಕು, ಲೈಕ್ ಪ್ರತಿಯೊಂದೂ ಕ್ಯಾಪ್ಚರ್ ಮಾಡಿರೋದನ್ನೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನಾನು ಹೋಗೋಷ್ಟರಲ್ಲಿ ಆಗಲೇ ಹುಡುಗ ಹುಡುಗಿ ಸ್ಟೇಜ್ ಮೇಲೆ ನಿಂತಿದ್ರು. ನಾನೊಂದು ಅರ್ಧ ಅವರ್ ಲೇಟಾಗಿ ಹೋಗಿದ್ದೆ. ಸೊ ಅದರಿಂದ ಬಟ್ ನಾನು ತುಂಬ ಟ್ರೈ ಮಾಡಿದೆ, ಲೈಕ್ ಫೋಟೋಗ್ರಾಫರ್ದು ನಂಬರ್ ಇಸ್ಕೊಂಡು ಅವ್ರ ಹತ್ರ ಈಸ್ಕೊಳ್ಳೋದಕ್ಕೆ, ಬಟ್ ಆಗಲಿಲ್ಲ. ಸೊ ಮುಂದೆ ಯಾವಾಗಲಾದರೂ ನನಗೆ ರಿಸೆಪ್ಷನ್ದು ಕ್ಲಿಪ್ಪಿಂಗ್ಸ್ ಎಲ್ಲ ಸಿಕ್ಕಿದಾಗ, ರಾ ಕ್ಲಿಪ್ಪಿಂಗ್ಸ್, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಇವತ್ತು ನಾನು ಎಷ್ಟು ಶೂಟ್ ಮಾಡೋಕ್ಕಾಯಿತು ಅವತ್ತು ತುಂಬಾ ಕಡಿಮೆ ಶೂಟ್ ಮಾಡಿದ್ದೀನಿ ರಿಸೆಪ್ಷನ್ನ. ಮದುವೆ ವ್ಲಾಗ್ ತುಂಬ ಚೆನ್ನಾಗಿ ಶೂಟ್ ಮಾಡಿದ್ದೀನಿ, ಬಟ್ ರಿಸೆಪ್ಷನ್ ಅಂತ ಬಂದಾಗ ಅದು ತುಂಬ ಕಡಿಮೆ ಶೂಟ್ ಮಾಡಿದ್ದೀನಿ. ಬಟ್ I hope ನೀವೆಲ್ಲರೂ ನೋಡ್ತೀರಾ, ಎಲ್ಲರೂ ಹೇಗೆ ರೆಡಿಯಾಗಿದ್ವಿ ಆ್ಯಂಡ್ ಕಂಪ್ಲೀಟ್ ವ್ಲಾಗ್ನ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಕಂಪ್ಲೀಟ್ ವ್ಲಾಗ್ನ ನೋಡಿ ಹಾಗೂ ಎಂಜಾಯ್ ಮಾಡಿ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಒಂದು ಹಾರ್ಟ್ ಕೊಡೋದನ್ನ ಮರಿಬೇಡಿ ಗೈಸ್, ಒಂದು ರೆಡ್ ಹಾರ್ಟ್ ಕೊಡಿ. ನನ್ನ ಲುಕ್ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಆಯಿತಾ. ಸೊ ನಾನು ಬಂದ ತಕ್ಷಣ ಲೈಕ್ ಚೌಟ್ರಿನಲ್ಲಿ ಗಂಡನ್ನ ಬಿಟ್ಟು ಮತ್ತು ಏನು ಚಿಕ್ಕ ಪುಟ್ಟದ್ದು ಅಂದರೆ ಒಳಗಡೆ ಕರ್ಕೋಬೇಕಾದ್ರೆ ಎಲ್ಲ ಶಾಸ್ತ್ರ ಇರ್ತಲ್ಲ, ಅದೆಲ್ಲ ಮುಗಿಸ್ಕೊಂಡು ಮತ್ತು ಸುಮಂತ್ನ ಅಲ್ಲೇ ಬಿಟ್ಬಿಟ್ಟು ಬಂದ್ವಿ. ಎಲ್ಲರೂ ಕೂಡ ಬಂದ್ವಿ. ತಾತ ಮತ್ತು ಇನ್ನೊಂದು ಅಜ್ಜಿ ಅವರಷ್ಟೇ ಇದ್ದಿದ್ದು. ಅಮ್ಮನೂ ಕೂಡ ಬಂದಿದ್ರು. Because ಯಾರೂ ನಾವು ಬಟ್ಟೆ ತೊಗೊಂಡು ಹೋಗಿರಲಿಲ್ಲ ರೆಡಿ ಆಗೋದಕ್ಕೆ. ನಮಗೆ ರೂಮ್ಸ್ ಎಲ್ಲ ಯಾವಾಗ ಅಲೋಕೇಟ್ ಆಗುತ್ತೆ ಏನೂ ಗೊತ್ತಿರಲಿಲ್ವಲ್ಲ. ಸೊ ಅದಕ್ಕೇ ಸರಿ ಬಂದ್ಬಿಡೋಣ ವಾಪಸ್ ರಿಟರ್ನು, ತುಂಬ ದೂರ ಏನಿರಲಿಲ್ಲ. ಆ್ಯಂಡ್ ತುಂಬ ಜನ ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ, ಹೌದು ಮಂಡ್ಯದಲ್ಲಿ ಕಾಳಿಕಾಂಬ ಚೌಟ್ರಿನಲ್ಲೇ ಮದುವೆ ಆಗಿದ್ದು. ಸೊ ಆ ಚೌಟ್ರಿಯಿಂದ ನಮ್ಮನೆ ತುಂಬ ದೂರ ಏನಿಲ್ಲ, ಒಂದು 10 to 15 ಮಿನಿಟ್ಸಲ್ಲಿ ಹೋಗ್ಬೋದು. ಸೊ ವಾಪಸ್ ಮನೆಗೆ ಬಂದು ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಒಂದು ರೌಂಡ್ ಹೇಮಂತನ ಕರ್ಕೊಂಡು ಹೋಗ್ಬಿಟ್ರು. ಲೈಕ್ ಅಮ್ಮನ ಮತ್ತು ಅಜ್ಜಿನ ಇನ್ನೂ ಒಂದಿಬ್ಬರು ಜನನ ಕರ್ಕೊಂಡು ಹೋಗ್ಬಿಟ್ಬಿಟ್ರು. ಆ್ಯಂಡ್ ನಾವು ಇವಾಗ ರೆಡಿ ಆಗ್ತಾಯಿದ್ದೀವಿ. ಸೊ ನನ್ನ ಮೇಕಪ್ ನೋಡ್ಬೋದು, ಅರುಣ ಅವರು ಮಾಡ್ತಾ ಇದ್ದಾರೆ. ಸೊ ಅರುಣ ನಿಮ್ಗೆ ಗೊತ್ತೇ ಇದೆ, ನಾನು ಎಲ್ಲ ಇವೆಂಟ್ಸ್ಗೂ ಲೈಕ್ ಲಿಟ್ರಲಿ ಸಿಂಬಾ ಟೈಮಲ್ಲಿ ನಾನು ಸೀಮಂತದಲ್ಲಿ ಸ್ಟಾರ್ಟ್ ಮಾಡಿದ್ದು, ಗೊತ್ತಿಲ್ಲದೆ ಇರೋರಿಗೆ ಹೇಳ್ತಾ ಇದ್ದೀನಿ. ಸೊ ಅವಾಗಲಿಂದನೂ ನಾನು ಅರುಣ ಹತ್ರನೇ ಮೇಕಪ್ನ ಮಾಡಿಸ್ಕೊಳ್ಳೋದು, ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಈ ಸತಿ ಬಂದು ನನಗೆ ತುಂಬ ಲಾಂಗ್ ಲಾಸ್ಟಿಂಗ್ ಮೇಕಪ್ ಬೇಕು ಅರುಣ, ನನ್ನ ಸ್ವೆಟ್ಟಲ್ಲೂ ಕೂಡ ನನ್ನ ಮೇಕಪ್ ಒಂದು ಸ್ವಲ್ಪನೂ ಹಾಳಾಗಬಾರ್ದು ಅಂತ ಹೇಳಿದೆ. ಸೊ ನನಗೆ ಫುಲ್ ಲೈಕ್ HD ಮತ್ತು ಏನಂತಾರೆ ಅದನ್ನ ವಾಟರ್ ಪ್ರೂಫ್ ಮೇಕಪ್ನ ಮಾಡಿದರು. ಸಖತ್ತಾಗಿ ಬಂದಿತ್ತು ಗೈಸ್ ಮೇಕಪ್ ಅಂತೂ. ಲೈಕ್ ನನಗಂತೂ ಫುಲ್ ಕಂಪ್ಲೀಟ್ ಲುಕ್ ಆದಮೇಲೆ ನನ್ನ ನೋಡ್ತಿದ್ರೆ ಒಂಥರ ಸಖತ್ತಾಗಿ ಅನ್ನಿಸ್ತಾ ಇತ್ತು, ತುಂಬಾ ಖುಷಿ ಆಯಿತು. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ನಾನು ಈ ಒಂದು ಬಟ್ಟೆನ ತೊಗೊಂಡು ಬಂದಿದ್ದು, ನೀವು ನೋಡೇ ಇರ್ತೀರ ವ್ಲಾಗ್ನ, ಆಂತರ್ಯಿಂದ ತೊಗೊಂಡು ಬಂದಿದ್ದು. ನನಗೆ ತುಂಬ ಜನ ಆಂತರ್ಯದು ಅಡ್ರೆಸ್ ಕೂಡ ಕೇಳ್ತಾ ಇದ್ರಿ, ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಕ್ಬಿಡುತ್ತೆ ಅವ್ರ ಅಡ್ರೆಸ್. ಸೊ ನಾನು ಅವಾಗ ನಿಮಗೆ ಹೇಳಿದೆ, ಅಂದರೆ ಈ ಬಟ್ಟೆ ರೆಂಟ್ ಮಾಡೋಕ್ಕೆ ಹೋದಾಗ ಆ ವ್ಲಾಗಲ್ಲಿ ಹೇಳಿದೆ, ಈ ಬಟ್ಟೆನ ಫಸ್ಟು ನನಗೆ ಅವರು ರೆಂಟ್ ಮಾಡಿದ್ದು ಅಂತ. ಸೊ ನನಗೆ ಅವ್ರು ಅಲ್ಲಿ ಹೇಳಿದದೇ, ಇದು ಇನ್ನೂ ಫ್ರೆಶ್ ಪೀಸ್ ಮೇಡಮ್, ಯಾರೂ ತೊಗೊಂಡಿಲ್ಲ, I mean ಯಾರಿಗೂ ರೆಂಟ್ ಮಾಡಿಲ್ಲ ನಾವು. ಸೊ ಫ್ರೆಶ್ ಪೀಸ್ ಆಗಿರೋದ್ರಿಂದ ಸ್ವಲ್ಪ ಜಾಸ್ತಿ ಇರುತ್ತೆ ಇದ್ರದ್ದು ಬಜೆಟ್ ಅಂತ ಹೇಳ್ಬಿಟ್ಟೆ ಈಸ್ಕೊಂಡಿದ್ದು. ಸೊ ಆ ಬೇಸಿಸ್ ಮೇಲೇ ನಾನು ನಿಮ್ಮೆಲ್ಲರ ಜೊತೆ ಅದನ್ನು ಶೇರ್ ಮಾಡಿದ್ದು. ಬಟ್ ಅದಾದಮೇಲೆ ತುಂಬ ಜನ ಕಾಮೆಂಟ್ ಮಾಡಿದ್ರಿ that Supriya ಇದನ್ನು ಭವ್ಯ ಗೌಡ ಅವ್ರು ಹಾಕ್ಕೊಂಡಿದ್ದಾರೆ ಬಿಗ್ ಬಾಸಲ್ಲಿ ಅಂತ ಹೇಳ್ಬಿಟ್ಟು. ಸೊ ಆಮೇಲೆ ನಂಗೆ ಆ ಕಾಮೆಂಟ್ ನೋಡಿದ್ಮೇಲೆ ನಾನು ಹೋಗ್ಬಿಟ್ಟು ಬಿಗ್ ಬಾಸ್ದು ಆ ಲೈಕ್ ಅವ್ರ ಪ್ರೊಫೈಲಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿದಾಗ ಹೌದು ಅವ್ರು ಹಾಕ್ಕೊಂಡಿದ್ದಾರೆ ಅಂತ ಗೊತ್ತಾಯಿತು. ಪ್ರಾಬ್ಲಿ ನಾನು ರೆಂಟ್ ಮಾಡಿದ್ದು ಒಂದು ವೀಕ್ ಮುಂಚೆ ಅವ್ರು ಹಾಕ್ಕೊಂಡಿದ್ದು ಅನಿಸುತ್ತೆ. ಸೊ ಆಮೇಲೆ ನನ್ಗೆ ಒಂದು ಚಿಕ್ಕ ಕ್ಲಾರಿಫಿಕೇಷನ್ ಸಿಕ್ತು. ಏನಪ್ಪ ಅಂದರೆ ಲೈಕ್ ಅವರು ಒಂದು ಮಾಡೆಲ್ಗೆ ಹಾಕಿ ಇಡ್ತಾರೆ, ಅದಾದಮೇಲೆ ಅದನ್ನು ರೆಂಟ್ ಮಾಡ್ತಾರೆ. ಸೊ ರೆಂಟ್ ಮಾಡಿದ್ದು ನಾನೇ ಫಸ್ಟು, ಬಟ್ ಅವರು ಆ್ಯಸ್ ಅ ಮಾಡೆಲ್ ಅವ್ರು ಹಾಕ್ಕೊಂಡಿದ್ರು ಅಷ್ಟೇ. ಸೊ that's okay, ಏನೂ ಮಾಡೋಕ್ಕಾಗಲ್ಲ. ನಾನು ಅಂದ್ಕೊಂಡಿದ್ದು ಪ್ರಾಬ್ಲಿ ನಾನೇ ಫಸ್ಟ್ ಹಾಕ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೆ, ನಾನು ಸೆಕೆಂಡ್ ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಗೈಸ್, ನನ್ನ ಮೇಕಪ್ ಕೂಡ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿತ್ತು. ಆ್ಯಂಡ್ ಇವಾಗ ನನ್ನ ಹೇರ್ ಸ್ಟೈಲ್ ನೋಡ್ಬೋದು. ನನಗೆ ಒಂಥರ ಫ್ರೀ ಹೇರ್ ಬೇಕಿತ್ತು. ಸೊ ಅದಕ್ಕೆ ಫ್ರೀ ಹೇರ್ ಬೇಕು ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕರ್ಲ್ ಎಲ್ಲ ಮಾಡಿಸ್ಕೊಂಡಿದ್ದು, ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ಅದಕ್ಕೆ ಈ ಥರ ಫೇಕ್ ಫ್ಲವರ್ಸ್ನ ಹಾಕಿದರು, ಎಕ್ಸಾಕ್ಟಾಗಿ ನನ್ನ ಲೆಹೆಂಗಾಗೆ ಮ್ಯಾಚ್ ಮಾಡೋ ಥರನೇ. ಸೊ ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಖತ್ ಎಲಿಗೆಂಟಾಗಿ ಕಾಣಿಸ್ತಾ ಇತ್ತು. ಲಿಟ್ರಲಿ ನನ್ನ ಮೇಕಪ್ ಆಗಲಿ ಅಥವಾ ನನ್ನ ಹೇರ್ ಸ್ಟೈಲ್ ಆಗಲಿ, ನಾನು ಬಂದು ತೆಗಿಯೋ ತನಕನೂ ಒಂದು ಸ್ವಲ್ಪನೂ ಅಲ್ಲಾಡಿರಲಿಲ್ಲ, ಆ ಕಡೆ ಈ ಕಡೆ ಫುಲ್ ಹಾಗೆ ಸಖತ್ತಾಗಿತ್ತು. ಆ್ಯಂಡ್ ಇವಾಗ ಇಲ್ಲಿ ಶಾರದಾಕಾಗೂ ಕೂಡ ಒಂದು ಸ್ವಲ್ಪ ಹೇರ್ ಸ್ಟೈಲ್ನ ಮಾಡ್ತಾಯಿದ್ದಾರೆ. ಶಾರದಾಕ ಮೇಕಪ್ ಬೇಡ, ನನ್ನ ಮೇಕಪ್ ನಾನೇ ಮಾಡ್ಕೊತೀನಿ, ಬರೀ ಹೇರ್ ಸ್ಟೈಲ್ ಬೇಕು ಅಂತ ಹೇಳಿದರು. ಸೊ ಅವ್ರಿಗೆ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ.
ಏನಾದ್ರು ಚೇಂಜಸ್ ಮಾಡೋದಿದ್ರೆ
ಅಲ್ಲ.
ಯಾರು ಹೋಗಿಲ್ಲ ಇನ್ನ?
ಇದು ಒಳಗೆ ಹಾಕ್ಬೇಕಾ?
ಹೊರಗಿಲ್ಲ ಹೊರಗಿಲ್ಲ. ಯಾರು ಹೋಗಿಲ್ಲ ರೀ?
ಮೇರಾ ಪೆನ್.
ಹೇಮಂತಣ್ಣ ಬರ್ಬೋದು ಅನ್ಸುತ್ತೆ ವಾಪಸ್ಸು.
ಬರುತ್ತೆ ಬಿಡ್ರಿ ಹೇಮಂತ್.
ಹೇಮಂತಣ್ಣ ಬಟ್ಟೆ ಹಾಕೊಂಡು ಹೋಯ್ತಾಕ?
ಇಲ್ಲ, ಹಾಕೊಂಡಿಲ್ಲ ಇನ್ನು.
ಇನ್ನ ಹೇಮಂತಣ್ಣನೂ ಬಟ್ಟೆ ಹಾಕೊಂಡಿಲ್ಲ.
ಯಾಂಗ್ಸ್ ಇಲ್ವಲ್ಲ ಆರದಿಂದ
ಅಲ್ಲೈತೆ ಒಳಗೆ.
ಮಮ್ಮಿ, ಅಲ್ಲಿಂದ ಒಂದು ಡೈಪರ್ ಕೊಡಮ್ಮಿ.
ಬಂದ ನೀನು
ಏ, ಅಲ್ಲಿ ಮಿಷಿನ್ ಬಿಸಿ ಇದೆ ಇದು.
ಈ ಸಿಂಬಾ ಬಿಸಿ ಇದೆ ಅದು, ಸುಟ್ಕೊಬಿಟ್ಟಿಯ ಕಣೋ.
ಅಯ್ಯೋ, ಈ ಕಡೆ ಎಲ್ಲ ಬಿಸಿ ಇದೆ.
ये क्यों रे पिनारी मुंह में लगा लच्छू
ಚೆನ್ನಾಗಿ ಕಾಣಿಸ್ತದೆ ಬ್ಲ್ಯಾಕ್.
ಬ್ಲ್ಯಾಕ್ ಹಾಕೆ.
ಶೆಕೆ ಅಂತಲ್ಲ ತುಂಬಾ. ಸುಪ್ರಿಯದು ಅಂಗಡಿ ಇರಲ್ಲ. ಅವ್ನು ನೆಕ್ಲೆಸ್ ಇಟ್ಕೊಂಡಿದ್ದಾನೆ ಕೈಯಲ್ಲಿ.
ಏ
ನಾನು ಇಟ್ಕೊಂಡಿದ್ದೀನಿ,
ಅಂಗಡಿಗೆ ಇರೋಲ್ಲ ಸುಪ್ರಿಯ.
ಅಣ್ಣ ರೂಮಿನ ಬಾಗ್ಲು ಹಾಕಿಬಿಟ್ರವ.
ಅದ್ರಲ್ಲಿ ಲಾಕ್ ಇಲ್ಲ ಇದು.
ಮತ್ತೆ ಏನ್ ಮಾಡೋದು?
ಅದ್ರಲ್ಲಿ ಇನ್ನೊಂದಿದೆ ಡಾಬ್ ಅಲ್ಲಿ ಅವನು.
ಅದು ಡಾಬೇನೆ ಲಚ್ಚು ಹಾಕೋತಾಳೆ ಅನ್ಸುತ್ತೆ ಅದು.
ಒಂದೇ ಇದೆಯಾ ಅದು? ಅದು ಓಪನ್ ಆಗ್ತದೆ.
ಅದ್ರಲ್ಲೂ ಒಂದೇ ಲಾಕ್ ಇರೋದು.
ಬಿಸಿ
ರಬ್ಬರ್ ಬ್ಯಾಂಡ್ ಇದ್ರೆ ಹಾಕಕ್ಕಾಗಲ್ಲ.
ಆಂಟಿ ಕರ್ಕೊಳ್ಳಿ.
ಅದು ಬಿಚ್ಕೊಂಡ್ಬಿಡುತ್ತೆ,
ಲಕ್ಷಿ ಸಿಂಬಾ ಬೇಡವಾ?
ನಿಮಿಷ ಕೂರ್ ಕೊಡಿ ಇಲ್ಲಿ ಸುಮ್ಮನೆ.
ಹೊಡಿತಾರೆ ಅವರು. ದಾರ ಅದೆಲ್ಲ ಇತ್ತು ತಗೊಂಡು ಬಿಚ್ಕೊಂಡು ಆಯ್ತು.
ಅಲ್ಲ ಐತೆ ತಗೊಳಮ್ಮಿ.
ಇಷ್ಟು ಸರಿ ಅಂಗಡಿಗೆ ಹೋಯ್ತೀವಿ, ಒಂದು ಎಕ್ಸ್ಟ್ರಾ ಇಸ್ಕೊಂಬರಕ್ಕಾಗಲ್ವಾ?
ಅವ್ರು ಕೊಡಲ್ವಂತೆ ಹಂಗೆ.
ಎಲ್ಲೈತೆ?
ಆ ಕನ್ನಡಿ ಹತ್ರ.
ಸಖತ್ತಾಯ್ತು.
ಏನಪ್ಪ ಇಲ್ಲಿ ಮಮ್ಮಿ? ಯಾಕೆ ಇಲ್ಲಿ ಲೂಲು?
ಸುಮ್ಮನೆ ಇರಮ್ಮ.
ಇಲ್ಲಿ ಮಮ್ಮಿ.
ಮಮ್ಮಿ ರೆಡಿ ಆಯ್ತೈತೇನಮ್ಮ?
ಇಲ್ಲಿ ಏನಾದ್ರು ಪಿನ್ ಮಾಡ್ಬಿಡಿ ಅದನ್ನ. ಇಲ್ಲಿ ಎಲ್ಲಾದ್ರೂ ಅದು ಅಲ್ಲಡ್ಲೆ ಬರ್ಬೋದು.
ಅಕ್ಕ, ಧ್ರುವನ್ ಕೋಟು ಕಸ್ಟಮೈಸ್ಡಾ ಶಾರದಕ್ಕ?
ಹೌದೌದು. ಯಾರ್ದು?
ಧ್ರುವಂದು.
ಧ್ರುವಂದಿಲ್ಲ.
ಸೊ ಗೈಸ್, ಈ ರೀತಿಯಾಗಿ ಮೇಕಪ್ ಅಂತೂ ತುಂಬಾ ಬೇಗ, ಲೈಕ್ ಲಿಟ್ರಲಿ ಹೇಳಬೇಕು ಅಂದರೆ ಒಂದು 15 to 20 ಮಿನಿಟ್ಸಲ್ಲಿ ನನ್ನ ಮೇಕಪ್ ಕೂಡ ಆಗಿತ್ತು. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಅಷ್ಟೇ. ಈ ಫ್ರೀ ಹೇರ್ಸ್ ಬಿಡೋ ಹಾಗಿದ್ರೆ ತುಂಬ ಕೆಲಸ ಇರೋದಿಲ್ವಂತೆ, ಸ್ವಲ್ಪ ಬೇಗನೆ ಆಗಿಬಿಡುತ್ತೆ. ಜಸ್ಟ್ ಅದನ್ನ ಕರ್ಲಿಂಗ್ ಎಲ್ಲ ಮಾಡಬೇಕಿತ್ತು. ಸೊ ಅದೆಲ್ಲ ಒಂದು ಸ್ವಲ್ಪ ಟೈಮ್ ಹಿಡಿತು. ಅದು ಬಿಟ್ಟರೆ ಒಂದು 15 to 20 minutes hardly ನಂದು ಮೇಕಪ್ ಎಲ್ಲ ಕಂಪ್ಲೀಟ್ ಆಗಿಬಿಟ್ಟಿತ್ತು. ಆ್ಯಂಡ್ ಇವಾಗ ನಾನು ಜ್ಯುವೆಲ್ರಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಸೊ ತುಂಬ ಜನ ಕೇಳ್ತೀರಾ ಇದೆಲ್ಲ ನಿಮ್ಮದು ಗೋಲ್ಡ್ ಜ್ಯುವೆಲ್ರಿನ ಅಂತ. ಹೌದು, ಇದೆಲ್ಲ ನಂದು ಗೋಲ್ಡ್ ಜ್ಯುವೆಲ್ರಿನೇ. ಹಾಗೂ ತುಂಬ ಜನ ನಾನು ಚಪ್ರದ ಶಾಸ್ತ್ರಕ್ಕೆ ಹುಟ್ಟಿದಂಥ ಸೀರೆನ ಇಷ್ಟಪಟ್ಟಿದ್ದೀರಾ, thank you so much. So ಅದನ್ನ ಬಂದು ನಾನು ಕರ್ನಾಟಕ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ನೆಕ್ಸ್ಟ್ ಬಂದು ಅರ್ಶಿನ ಶಾಸ್ತ್ರಕ್ಕೆ ಯೆಲ್ಲೋ ಕಲರ್ ಸೀರೆ ಹುಟ್ಟಿದ್ನಲ್ಲ, ಅದಕ್ಕೂ ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ. ಅದಂತೂ ಲಿಟ್ರಲಿ ನನ್ನ ಮದುವೆಗಿಂತ ಮುಂಚೆ ತೊಗೊಂಡಿರುವಂಥ ಸೀರೆ, ಬಟ್ ಅದು ಕೂಡ ಅಷ್ಟೇ ತುಂಬ ಸಖತ್ತಾಗಿ ಕಾಣಿಸುತ್ತೆ. ಸೊ ಆ್ಯಂಡ್ ಅದಾದಮೇಲೆ ಆವಾಗ ನಾನು ನೆಕ್ಲೆಸ್ನ ಹಾಕ್ಕೊಂಡಿದ್ದೆ. ಸೊ ನಾನು ಗಂಡನ್ನ ಕರ್ಕೊಂಡು ಹೋಗಬೇಕಾದ್ರೆ ಚೌಟ್ರಿಗೆ ಆವಾಗಲೂ ಕೂಡ ಒಂದು ನನ್ನ ಪರ್ಪಲ್ ಕಲರ್, ಅಂದರೆ ಪರ್ಪಲ್ ಅಲ್ಲ, ಒಂದು ವೈನ್, ಡಾರ್ಕ್ ವೈನ್ ಕಲರ್ ಸೀರೆನ ಉಟ್ಕೊಂಡಿದ್ದೆ. ಸೊ ಅದಕ್ಕೂ ಕೂಡ ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ, thank you so much. ಆ ಒಂದು ಸೀರೆನೂ ಕೂಡ ನಾನು ಕರ್ನಾಟಕ ಸಿಲ್ಕ್ಸಲ್ಲೇ ತೊಗೊಂಡಿದ್ದು. ಆ್ಯಂಡ್ ನೆಕ್ಲೆಸ್ ಬಂದುಬಿಟ್ಟು ಅದು ನನ್ನ ಮದುವೆ ಟೈಮಲ್ಲಿ ನಮ್ಮ ಅಪ್ಪ ಅಮ್ಮ ನನಗೆ ಅಂತ ಮಾಡಿಸ್ಕೊಟ್ಟಿದ್ದಂಥ ನೆಕ್ಲೆಸ್ ಅದು. ಸೊ ಆ ನೆಕ್ಲೆಸ್ ಯಾವತ್ತಾದರೂ ಒಂದು ಸತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಎಸ್, ಇದು ಕೆಲವೊಂದು ಡೀಟೇಲ್ಸ್ ಲೈಕ್ ಮದುವೆ ಪ್ರತಿಯೊಂದು ಬ್ಲಾಗರು ನಂಗೆ ಈ ಡೀಟೇಲ್ಸ್ನ ಕೇಳ್ತಾನೆ ಇದ್ರಿ, ಎಲ್ಲಿ ಪರ್ಚೇಸ್ ಮಾಡಿದ್ದು, ಎಲ್ಲಿ ಪರ್ಚೇಸ್ ಮಾಡಿದ್ದು ಅಂತ ಎಲ್ಲ. ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ.
ಓಹೋ, ಅವ್ನು ನೋಡಿ ಅಕ್ಕ, ನೀನು ಒಂದ್ ಜೊತೆ ಅಲ್ಲ, ನೈಟ್ ಏನಾದ್ರು ಲೇಟ್ ಆದ್ರೆ ಒಂದ್ ಜೊತೆ ಚೂಡಿದಾರ್ ತಗೊಂಡಿರು. ಅಲ್ಲಿ ಏನಕ್ಕೆ ಗಂಡಗ್ ರೂಮ್ ಕೊಟ್ಟಿಲ್ವಾ?
ಸೊ ಗೈಸ್, ಇದು ಬಂದು ನನ್ನ ಕಂಪ್ಲೀಟ್ ಔಟ್ಫಿಟ್ ಹೇಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಖತ್ ಅನ್ನಿಸ್ತು, ತುಂಬ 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 ಪ್ರಿಟಿಯಾಗಿತ್ತು ಅದೊಂದು. ನನಗೆ ನಂದೇ ದೃಷ್ಟಿ ಬಿದ್ದುಬಿಡುತ್ತೇನೋ ಅಂತ ಅನಿಸ್ತಿತ್ತು. ಲೈಕ್ ರಿಯಲಿ ನೋಡೋದಕ್ಕೆ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ಯಾಮ್ರಾದಲ್ಲಿ ಗೊತ್ತಿಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ, ಬಟ್ ರಿಯಲಿ ಮಾತ್ರ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು.
ನಾನೇ ಫಸ್ಟ್ ರೆಡಿ ಆಗಿದ್ದೀನಿ, ಎಷ್ಟು ಬೇಕಾದರೂ ಮಾಡ್ಕೊಳ್ಳಿ.
ನನ್ನ ಗಂಡನೂ ಇನ್ನೂ ರೆಡಿ ಆಗಿಲ್ಲ, ನಾನೇ ರೆಡಿ ಆಗಿದ್ದೀನಿ.
ಹೌದಾ? ಅಲ್ಲ, ನಾನು ರಿಂಗ್ ಲೈಟ್ ಮಾಡ್ಕೊಳ್ಳೋಣ ಅಂತ ಚೆನ್ನಾಗಿ ಒಂದು I makeup. Every time ನಿಮ್ ಮೇಕಪ್ ಸಿಗಲ್ಲ, ಇವತ್ತು ಸಿಗುತ್ತೆ ನಾನು.
ಓ ನೋಡಿ, ಫಸ್ಟ್ ಟೈಮ್.
ಬಟ್ಟೆ ತೆಗಿಯವಾ, ಫ್ರೀ ಆಗಿದ್ಯಾ?
ಅವತ್ತೇನಾಯಿತು ಗೊತ್ತಾ, ಮಮ್ಮಿ ಆ್ಯಕ್ಚುಲಿ ಮಕ್ಕಳದು ಬಟ್ಟೆ ತೆಗೆದುಬಿಡು ಹಾಕ್ಬಿಡೋಣ ಅಂತ ಅಂದರು. ಸರಿ, ನಾನು ಅವ್ರ ಬಟ್ಟೆನ ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ. ಹೊಸ ಬಟ್ಟೆ ಏನು ತೊಗೊಂಡಿದ್ನಲ್ಲ ಅವ್ರದ್ದು ಬ್ಲೇಸರ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗಿದ್ದೆ. ಸುಮ್ಮನೆ ವಾಪಸ್ JP ನಗರಕ್ಕೆ ತೊಗೊಂಡೋಗಿ ವಾಪಸ್ ಏನು ತರೋದು, ಇಲ್ಲೇ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋಗಿದ್ದೆ. ಅದೇನು ಮಾಡಿಬಿಟ್ಟಿದ್ದಾರೆ, ಸುಮಂತೋ ಇಲ್ಲ ಅಥವಾ ಅಮ್ಮನೋ ಗೊತ್ತಿಲ್ಲ, ಅದನ್ನು ತಗೊಂಡು ಅಲ್ಲಿಂದ ತಗೊಂಡು ಆ ಕಡೆ ರೂಮಲ್ಲಿ ಇನ್ನೊಂದು ಗೋದ್ರೇಜ್ ಕಬರ್ಡ್ ಇದೆಯಲ್ಲ, ಸೊ ಅದರೊಳಗೆ ಇಟ್ಬಿಟ್ಟಿದ್ದಾರೆ. ನಾನು ಫುಲ್ಲು ಹುಡುಕ್ತಾ ಇದ್ದೀನಿ ಈ ಕಡೆ ಕಬರ್ಡ್ಸಲ್ಲಿ ಮತ್ತು ಆ ಕಡೆ ರೂಮಲ್ಲಿ ವಾರ್ಡ್ರೋಬ್ ಕಬರ್ಡಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ನಂಗೆ ಬಟ್ಟೆನೇ ಸಿಗ್ತಾಯಿಲ್ಲ. ಫುಲ್ ಟೆನ್ಷನ್ ಆಗೋಯ್ತು. ಮಮ್ಮಿ ಅಂತೂ ಸಿಕ್ಕಾಪಟ್ಟೆ ಬೈತಾಯಿದ್ರು ನನಗೆ, ಏನು ನೀನು ಮಕ್ಕಳು ಬಟ್ಟೆ ಒಂದು ನೆಟ್ಟಿಗೆ ಇಟ್ಕೊಳ್ಳೋಕ್ಕಾಗಲ್ವಾ ನಿನಗೆ, ಇನ್ನೇನು ಹಾಕ್ಕೊಂಡು ಹೋಗ್ತಾರೆ ಆ ಮಕ್ಕಳು, ಹಂಗೆ ಹಿಂಗೆ ಅಂತ ಏನು ಸಖತ್ತಾಗಿ ಬೈತಾ ಇದ್ದಾರೆ. ನನಗೆ ಫುಲ್ ಟೆನ್ಷನ್ ಆಗೋಯ್ತು. ಅಲ್ಲಿ ಅಮ್ಮಂಗೆ ಕಾಲ್ ಮಾಡಿ ಕೇಳಿದ್ರು ನಂಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ, ಸುಮಂತಂಗೆ ಕೇಳಿದ್ರು ಗೊತ್ತಿಲ್ಲ ಅಂತ ಹೇಳ್ತಾರೆ. ಏನಪ್ಪ ಮಾಡೋದು ಅಂತ ಫುಲ್ಲು ಟೆನ್ಷನಲ್ಲಿ ಹಿಂಗೆ ಹುಡುಕ್ತಾ ಇರಬೇಕಾದ್ರೆ, ಸರಿ ಯಾವುದಕ್ಕೂ ಒಂದು ಸತಿ ಆ ಗೋದ್ರೇಜ್ ಬೀರಲ್ಲಿ ನೋಡೋಣ ಅಂತ ಹಿಂಗೆ ಓಪನ್ ಮಾಡಿದ್ರೆ ಅಲ್ಲೇ ಇತ್ತು ಬಟ್ಟೆ. ಯಪ್ಪ, ಸದ್ಯ ನನಗೆ ಒಂಥರ ಉಸಿರು ಬಂದಂಗಾಯಿತು. ಮಮ್ಮಿ ಅಂತೂ ಆಲ್ಮೋಸ್ಟ್ ಫುಲ್ಲು ಲಿಟ್ರಲಿ ಎಷ್ಟು ಕೋಪ ಮಾಡ್ಕೊಬಿಟ್ಟಿದ್ರು ಅಂದರೆ, ಒಂದು ಮಕ್ಕಳದೊಂದು ನೆಟ್ಟಿಗೆ ಬಟ್ಟೆನ ಇಡೋಕ್ಕೆ ಬರಲ್ಲ ನನಗೆ ಅಂತ. ನಾನು ಇಲ್ಲೇ ಇಟ್ಬಿಟ್ಟು ಹೋಗಿದ್ದೀನಿ, ನಾನು ತೊಗೊಂಡೋಗಿಲ್ಲ, ನಾನು ತೊಗೊಂಡೋಗಿಲ್ಲ ಅಂತ ಹೇಳ್ತಾನೆ ಇದ್ದೀನಿ. ಬಟ್ ಪುನೀತ್ ಕೂಡ ನನ್ನ ಮಾತನ್ನ ಕೇಳೋಕೆ ರೆಡಿ ಇಲ್ಲ, ಮಮ್ಮಿ ಕೂಡ ನನ್ನ ಮಾತನ್ನ ಕೇಳೋಕೆ ರೆಡಿ ಇಲ್ಲ. ಬರೀ ನಿನ್ನ ಬಟ್ಟೆನೇ ನೀನು ನೋಡ್ಕೋತಾ ಇರ್ತೀಯ ಅಂತ. ನಾನು ಅಯ್ಯೋ ದೇವರೇ, ನಾನು ಏನು ತಪ್ಪು ಮಾಡಿಬಿಟ್ಟೆ ಅಂತ ನನಗೆ ಹಿಂಗೆ ಬೈತಾ ಇದ್ದಾರೆ ಇವರೆಲ್ಲ ಅಂತ ಅನ್ಕೊತಾ ಇದ್ದೆ. ಬಟ್ ಫೈನಲಿ ಬಟ್ಟೆ ಸಿಕ್ತು ಇವ್ರುಗಳ್ದು.
Okay guys, so yes, finally ನಾನು ರೆಡಿ ಆದೆ. ಆ್ಯಂಡ್ ತುಂಬಾ ಪ್ರಿಟ್ಟಿಯಾಗಿ ರೆಡಿ ಮಾಡಿದ್ದಾರೆ ಅರುಣ ಅಂತಲೇ ಹೇಳ್ಬೋದು. ನೋಡ್ಬೋದು ಎಷ್ಟು ಕ್ಯೂಟಾಗಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಂತ. ಸೊ ಕಂಪ್ಲೀಟ್ ಔಟ್ಫಿಟ್ನ ಕೂಡ ತೋರಿಸ್ತೇನೆ ನಿಮಗೆ. ಸೊ ಮಸ್ತ್ ಮಸ್ತಾಗಿ ಕಾಣಿಸ್ತಾ ಇದ್ದೀನಿ. ಆ್ಯಂಡ್ ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ತುಂಬ ಬೇಗ ರೆಡಿ ಆಗಿದ್ದೀನಿ ಗೈಸ್. ನನಗೆ 7 ಗಂಟೆ ಟೈಮ್ ಕೊಟ್ಟಿದ್ರು, ಬಟ್ ನಾನು 6:45 ಒಳಗಡೆನೆ ರೆಡಿ ಆಗಿಬಿಟ್ಟಿದ್ದೀನಿ. ಆ್ಯಂಡ್ ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ದೀನಿ ನಾನು.
ಇವತ್ತು ಅಟ್ಲೀಸ್ಟ್ ಫೋಟೋ ಸಿಗುತ್ತೆ, ವಿಡಿಯೋಸ್.
ಇವತ್ತು ಫೋಟೋ ಸಿಗುತ್ತೆ. ಹೌದು, ಅರುಣ ಹೇಳ್ತಿದ್ರು ಇವತ್ತು ಆ್ಯಕ್ಚುಲಿ ಫೋಟೋ ಸಿಗುತ್ತೆ, ವಿಡಿಯೋಸ್ ಕೂಡ ಸಿಗುತ್ತೆ, ಎಲ್ಲಾನು ಆರಾಮಾಗಿ ಮಾಡ್ಕೋಬೋದು. ಸೊ ಬರೀ ಬಳೆ ಒಂದು ಹಾಕೊಳ್ಳೋದಿದೆ, ಆದ್ರೂ ಅಂದ್ರೂ ನೋಡಿ ಏನಾದರೂ ಒಂದು ಬಳೆ ಒಂದು ಹಾಕೊಳ್ಳೋದಿದೆ. ಸೊ ಗೈಸ್, ಹೇಗೆ ಕಾಣಿಸ್ತಾ ಇದ್ದೀನಿ ಕಣ್ಣು ನೋಡಿ,
ಏ ಬಿದ್ದೋಗ್ತೀಯಾ?
I makeup ನೋಡಿ ಎಷ್ಟು ಚೆನ್ನಾಗಿ.
ಅವ್ನು ಜಾರ್ತಾ ಇದ್ದಾನೆ.
ಸಿಂಬಾ ಏ ಬಿಡೋ ಇದನ್ನ.
ಸಿಂಬ.
ಗೈಸ್, ಒಂದು ನಿಮಿಷ,
ನೀನ್ ಯಾಕೆ?
ಝೂಮಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನನ್ನ I makeup ಹೇಗೆ ಬಂದಿದೆ ಅಂತ. ಸಖತ್ತಾಗಿ ಬಂದಿತ್ತು. I makeup ಆಗಲಿ ಅಥವಾ ಕಂಪ್ಲೀಟ್ ಫೇಸ್ ಮೇಕಪ್ ಆಗಲಿ, ಯಾವುದೇ ಥರದ ಪ್ಯಾಚ್ ಇಲ್ಲ, ಏನಿಲ್ಲ, ಮತ್ತು ಯಾವುದೇ ಥರದ ಫಿಲ್ಟರ್ ಹಾಕಿಲ್ಲ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಫೇಸ್ ಅಂದರೆ ಮಸ್ತಾಗಿ ಕಾಣಿಸ್ತಾ ಇತ್ತು. ರಿಯಲಿ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಅದಕ್ಕೆ ಹೇಳಿದ್ದು ನಿಮಗೆ, ನನಗೆ ನನ್ನದೇ ದೃಷ್ಟಿ ತಾಗೋ ಥರ ಅನ್ನಿಸ್ತಾ ಇತ್ತು. ಆ ಬಟ್ಟೆಗೆ, ಆ ಜ್ಯುವೆಲ್ರಿಗೆ, ಆ ಮೇಕಪ್ಗೆ, ಆ ಹೇರ್ ಸ್ಟೈಲ್ಗೆ. ಸೀರಿಯಸ್ಲಿ ನನ್ನ ಮದುವೆನಲ್ಲೂ ನಾನು ಇಷ್ಟೊಂದು ರೆಡಿ ಆಗಿರಲಿಲ್ಲ ಅಂತ ಅಂದ್ಕೊಂಡೆ. Because ಆ ಟೈಮಲ್ಲೆಲ್ಲ ಈ ಥರ ಎಲ್ಲ ಜಾಸ್ತಿ ಇದಿರಲಿಲ್ಲ. ಆವಾಗೆಲ್ಲ ತುಂಬ ನಾರ್ಮಲಾಗಿ ನಾವು ಪಾರ್ಲರ್ ಅವ್ರನ್ನ ಕರೆಸ್ಕೊಂಡು ರೆಡಿ ಆಗ್ತೀವಲ್ಲ, ಅದೇ ರೀತಿಯಾಗಿ ರೆಡಿ ಆಗ್ತಿದ್ದಿದ್ದು. ಬಟ್ ಇವಾಗೆಲ್ಲ ಸಿಕ್ಕಾಪಟ್ಟೆ ಈ ಥರ ಲೈಕ್ ಮೇಕಪ್ ಆರ್ಟಿಸ್ಟ್ ಇರ್ತಾರೆ, ಅವ್ರು ಬಂದ್ಬಿಟ್ಟು ನಮ್ಮನ್ನು ಕಂಪ್ಲೀಟಾಗಿ ರೆಡಿ ಮಾಡ್ತಾರೆ. ಒಂದು ಸ್ಪೆಷಲ್ ಒಕೇಶನ್ಗೆ ಫುಲ್ ಮಸ್ತಾಗಿ ಇದು ಮಾಡ್ತಾರೆ. ಸೊ ಅದೆಲ್ಲ ಒಂಥರ ಸಖತ್ತಾಗಿರುತ್ತೆ. ಆ್ಯಂಡ್ ಒಂದು ಸ್ವಲ್ಪ ಹೈಲೈಟರ್ ಕಡಿಮೆ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೈಲೈಟರ್ನ ಕೂಡ ಹಚ್ತಾ ಇದ್ದಾರೆ ಅರುಣ. ಅರುಣ ಮಾತ್ರ ಅವ್ರ ಕೆಲಸನ ತುಂಬ ಸಖತ್ತಾಗಿ ಮಾಡ್ತಾರೆ ಗೈಸ್. ನೀವು ಏನಾದರೆ ನಿಮ್ಮ ಸ್ಪೆಷಲ್ ಒಕೇಶನ್ನ ಇನ್ನಷ್ಟು ಸ್ಪೆಷಲಾಗಿ ಕಾಣಿಸೋ ಥರ, ನೀವು ಬ್ಯೂಟಿಫುಲ್ಲಾಗಿ ಕಾಣಿಸೋ ಥರ ಮಾಡ್ಕೋಬೇಕು ಅಂದರೆ ನಾನು ಡೆಫಿನೆಟ್ಲಿ ಕಣ್ಮುಚ್ಕೊಂಡು ಹೇಳ್ತೀನಿ, ಅರುಣನ ಕಾಂಟ್ಯಾಕ್ಟ್ ಮಾಡಿ ಅಂತ. ಅಷ್ಟು ಚೆನ್ನಾಗಿ ಮಾಡ್ತಾರೆ ಅವರು. ನಾನು ಕಂಟಿನ್ಯೂಸ್ ಆಗಿ ಲೈಕ್ ನಾವು ಬೇರೆ ಕಡೆ ಕೂಡ ಕೊಡ್ಬೋದು, ಬೇರೆಯವ್ರಿಗೂ ಕೂಡ ಅಷ್ಟೇ ನಾವು ಪೇ ಮಾಡಿದ್ರೂ ಕೂಡ ಮಾಡ್ತಾರೆ. ಬಟ್ ಸೀರಿಯಸ್ಲಿ ನಮಗೆ ಅರುಣ ಹತ್ರ ಸಿಕ್ಕಿರೋಂಥ ಈ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಬೇರೆಯವ್ರ ಹತ್ರ ಸಿಕ್ಕಿಲ್ಲ. Because Lachchu ಮದುವೆ ಟೈಮಲ್ಲಿ ನೀವು ನೋಡಿರ್ತೀರ, ಮೇಕಪ್ಪೇ ಅಧ್ವಾನ ಆಗಿಬಿಟ್ಟಿತ್ತು ನಮ್ಮದೆಲ್ಲ, ಹೇರ್ ಸ್ಟೈಲೆಲ್ಲ ಫುಲ್ ಅಧ್ವಾನ ಆಗಿಬಿಟ್ಟಿತ್ತು. ಬಟ್ ಇವ್ರು ಮಾತ್ರ ಜಸ್ಟಿಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು ಗೈಸ್. ಸೊ ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ ಅರುಣಾನ. ನಿಮ್ಮ ಸ್ಪೆಷಲ್ ಈವೆಂಟ್ಗೆ ನೀವು ಡೆಫಿನೆಟ್ಲಿ ಅರುಣಾಗೇ ನಿಮ್ಮ ಮೇಕಪ್ ಆಗಲಿ, ಹೇರ್ ಸ್ಟೈಲ್ ಆಗಲಿ ಎಲ್ಲದಕ್ಕೂ ಕೂಡ ರೆಫರ್ ಮಾಡ್ಕೋಬೋದು.
ನಾನು ಯಾರು ಆಫ್ ಮಾಡಿದ್ದು?
ನಾನೇ ಆಫ್ ಮಾಡಿದ್ದು, ಮಾತು ಕೇಳಿಸಲ್ಲ ಅಂತ.
ಅದನ್ನೇ ತಾನೇ ಹೇಳ್ತಾ ಇದೀನಿ.
ಓಕೆ ಗೈಸ್, ಸೊ ಎಸ್, ಕಂಪ್ಲೀಟಾಗಿ ರೆಡಿ ಆಗಿದ್ದೀನಿ. ಆ್ಯಂಡ್ ಇವಾಗ ಹೊರಡಬೇಕು. ಇವಾಗ ಲಚ್ಚು, ಮಮ್ಮಿ, ಶಾರದಾ ಅಕ್ಕ, ಮಕ್ಕಳು ಎಲ್ಲರೂ ರೆಡಿ ಆಗೋದು ಬಾಕಿ ಇದೆ. ನಾನು ಒಬ್ಬಳೇ ಇನ್ನೂ ರೆಡಿ ಆಗಿರೋದು. ಸೊ ಇವಾಗ ಮಕ್ಕಳು ಕೂಡ ಬೇಗ ಬೇಗ ರೆಡಿ ಆಗಿಬಿಟ್ಟು ಮತ್ತೆ ಇವಾಗ ಹೋಗಬೇಕು ಚೌಟ್ರಿ ಹತ್ರ. ಆಲ್ರೆಡಿ ಟೈಮ್ ನೋಡ್ಬೋದು, 6:45 ಆಗಿದೆ. ಸೊ ಬನ್ನಿ, ಬೇಗ ಬೇಗ ಇವ್ರನ್ನೆಲ್ಲ ಕೂಡ ರೆಡಿ ಮಾಡಿಬಿಟ್ಟು ಹೊರಡೋಣ ಬನ್ನಿ.
ಬಿದ್ದೋಗ್ತೀಯ.
ಇದಕ್ಕೆ ಶರ್ಟ್ಗೆ ಮಮ್ಮಿ ಶರ್ಟಿಗೆ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಇದು ಸೂಟು ಮ್ಯಾಚ್ ಆಗ್ತಾ ಇಲ್ವಾ? ಯಾಕೆ ಡೌಟ್ ಅಲ್ಲಿ ಹೇಳ್ತಾ ಇದೀಯಾ?
ಏ ಮ್ಯಾಮ್, ಚೆನ್ನಾಗಿ ಕಾಣಿಸ್ತೈತೆ ಕಣೆ, ಆಬ್ವಿಯಸ್ಲಿ.
ಚೆನ್ನಾಗಿ ಕಾಣಿಸ್ತದೆ ಕಣ್ಬಾ, ಬರಿ ಬರಿ.
ಅದು ಹುಡುಗರ ಹತ್ರ ಬೇರೆ ಇಟ್ಕೊಂಡು ಮಾಡ್ತೀನಿ.
ನಾನು ಸ್ವಲ್ಪ ಲಡ್ಡು ಲಡ್ಡು ಸಿಂಬಿ
ಆ ಸರಿ ನಾವು ಮಾಡ್ಕೊಡ್ರೆ, ಈ ಸರಿ ಇವ್ರು ಮಾಡ್ಕೊಡ್ಲಿ ಮದ್ವೆನ.
ಏನ ಮತ್ತೆ ಬನ್ರಿ ಇಲ್ಲಿ ಗೈಸ್, ನೋಡ್ಬೋದು ಇಲ್ಲಿ ಇವಾಗ ಮದ್ವೆ ಗಂಡು ಕೂಡ ರೆಡಿ, ಮದ್ವೆ ಹೆಣ್ಣು ಕೂಡ ರೆಡಿ.
ಮದ್ವೆನ.
ಸಿಂಬಾ ಮತ್ತೆ ರಿಸೆಪ್ಷನ್ಗೆ ಹೋಗ್ಬಿಟ್ಟು ತಿಂದ್ಕೊಳ್ಳೋದು ಅಷ್ಟೇ ಬಾಕಿ. ಸೊ ನಾವೇ ಫುಲ್ ವೆಜ್ ರೆಡಿ ಆಗ್ಬಿಟ್ಟಿದೀವಿ. ಹೇಗೆ ಕಾಣಿಸ್ತಾ ಇದೀವಿ ನಾವು? ನಾನು ನನ್ನ ಗಂಡ ಹೇಗೆ ಕಾಣಿಸ್ತಾ ಇದೀವಿ ಮಮ್ಮಿ?
Super super super.
super Super.
ಮದ್ವೆನೂ ಹಿಂಗ್ ರೆಡಿ ಆಗಿದ್ದಿಲ್ಲ, ಹಂಗ್ ರೆಡಿ ಆಗಿದ್ದಿಲ್ಲ.
ಹೌದು, ನಮ್ಮ ಮದ್ವೆನಲ್ಲಿ ನಾವು ಸ್ವಲ್ಪ ಕಡಿಮೆ ರೆಡಿ ಆಗಿದ್ವಿ, ನಮ್ಮ ಮೈದನ್ ಮದ್ವೆನಲ್ಲಿ ಸ್ವಲ್ಪ ಜಾಸ್ತಿ ರೆಡಿ ಆಗಿದ್ವಿ. That's okay.
Full on ಮಿಂಚಿಂಗು.
ಮೈದಾ ಒಬ್ಬನೇ ಮೈದಾ ಇರೋದು ನನ್ಗೆ ಇವಾಗ ಮದ್ವೆ ಆಗಿರೋದು ಆಗ್ತಾ ಇರೋದು. ಸೊ ಅವ್ರ ಮದ್ವೆಲಿ ಚೆನ್ನಾಗಿ ಮಿಂಚ್ ಬಿಡದೆ ರೀ. ನೋಡ್ರಿ ಅಲ್ಲಿ ಹೋಗ್ಲಿ. ಇದು ಪುನೀತ್ ಹಾಕೊಂಡಿರೋದು ಬಂದು ನಮ್ಮ ಮದ್ವೆ ಸೂಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ಬಟ್ ಇನ್ನು ಫಿಟ್ ಆಗ್ತಿದೆ, ದಪ್ಪನಾಗಿಲ್ಲ ಸಣ್ಣನಾಗಿಲ್ಲ.
ನಾನು ಅವಾಗ ಹೌದು ದಪ್ಪನೂ ಆಗಿಲ್ಲ ಸಣ್ಣನೂ ಆಗಿಲ್ಲ, ಹಾಗೆ ಇದ್ದಾರೆ. ಬಟ್ ಏನ್ ಖುಷಿ ಅಂದ್ರೆ ನಾನು ಅವಾಗ ಆಕ್ಚುಲಿ ಅಷ್ಟು ನೋಡಿರ್ಲಿಲ್ಲ. ಅಂದ್ರೆ ಹೊಸ
ಬಟ್ ಮ್ಯಾಚಿಂಗ್ ಮಾಡಿರೋ ಥರ ಇದೆ ಇವಾಗ ಔಟ್ಫಿಟ್ಟು.
ಅಂದ್ರೆ ಒಳಗಡೆ ಶರ್ಟ್ ನ ಮ್ಯಾಚ್ ಮಾಡ್ಕೊಂಡೆ ಅಂದೆ, ಆ ಥರ ಮ್ಯಾಚ್ ಮಾಡ್ಕೊಂಡಿದ್ದೀನಿ.
ಹಾಂ, ಓಕೆ, ಅದೇ.
ಒಳಗಡೆ ಶರ್ಟ್ ಅವಾಗ ಅವ್ರು ಹಾಕಿದ್ ವೈಟ್ ಅನ್ಸುತ್ತೆ, ಇವಾಗ ಕಲರ್ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಶಾರದಾಗ್ ಅವ್ರ ಮೇಕಪ್ ನೋಡೋಣ.
ಒಂದು ನಿಮಿಷ,
ಇದು ಕೊಟ್ಬಿಟ್ಟು ಬರ್ತೀನಿ. ಹಾಂ,
ತರ್ಲಕ್ಕೆ ಹೋದ ಆಗಲ್ಲ ಅಲ್ಲ.
ಕ್ಯಾಮ್ರಾ ಲೆನ್ಸ್ ಮುರಿದೋಗುತ್ತೆ.
ಅವ್ನ್ ಮರ್ಯಾದೆ ಹೊಂಟೈತಂತೆ, ಮರ್ಯಾದೆ ಹೊಂಟೈತಂತೆ ಒಂದು.
ಏಕೆ?
ಅದೇನೋ ನಿಮಗೆ ಕಾಸು ತಗೋಬ ಅಂತ ಹೇಳಿದ್ರಂತಾರ, ನೀವು ತಗೊಂಡ್ ಹೋಗಿಲ್ವಲ್ಲ, ಅದು ಯಾರೋ ಕೇಳ್ಬಿಟ್ಟಂತೆ ಅವ್ರಿಗೆ ಕಾಸು ಕೊಡು ಅಂತ.
ಹಾಂ,
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಅಲ್ಲ ಅವ್ರು ನಾವು ಬಂದಾಗ ತಗೊಬನ್ನಿ ಅಂತ ಹೇಳಿದ್, ನಾನು ಇನ್ನೂ ಹೋಗೇ ಇಲ್ವಲ್ಲ.
ಹಿಂದೆ ಮಗು ಇದ್ದಾನೆ.
ಅದೇ ಅಲ್ಲ, ಅಲ್ಲೇ ರೂಮ್ ಕೊಟ್ಟಿದ್ರಲ್ಲ, ಮನೆಗೆ ಯಾಕೆ ಹೋದ್ರಿ ಅಂತ ಇವಾಗ.
ನಿಮ್ಮ ಮಗ ಎಲ್ಲಿ ನಿಮ್ಮ ಲಂಗದಿಂದ ಬೀಳ್ತಾನೋ ಅಂತ ನೋಡ್ತಾ ಇದ್ದೀನಿ ನಾನು.
ಇಲ್ಲಿ ಸುಮ್ಮನೆ ಹೋಗಿ ಹೋಗಿ ಒಂಚೂರ.
ಎಲ್ಲ ಐಫೋನಲ್ಲಿ ತಗೊಳ್ತೀರಾ?
ಅವ್ರದ್ದು ಐಫೋನೇ ಪ್ರೋ ಮ್ಯಾಕ್ಸ್.
ಅದಕ್ಕೆ ಚೆನ್ನಾಗಿದೆ.
ಹಾಫ್ ತಗೋತಾ ಇದ್ದೀನಿ, ಹಾಫ್.
ಹಾಫ.
ಹಾಂ.
ಫೈನಲ್ ಇವಾಗ ಎಲ್ಲರೂ ರೆಡಿ ಆಗಿಬಿಟ್ಟು ಇನ್ನೇನು ಹೊರಡ್ತಾ ಇದ್ವಿ. ಸೊ ಸ್ವಲ್ಪ ರೀಲ್ಸ್ಗೆ ಅಂತ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ದೆ. ಸೊ ಕ್ಯಾಮ್ರಾ ಹಾಗೆ ಆನ್ ಆಗಿತ್ತಲ್ಲ, ಕ್ಯಾಪ್ಚರ್ ಆಗಿದೆ. ಆ್ಯಂಡ್ ಇನ್ನೊಂದು ನಿಮ್ಮೆಲ್ಲರ ಜೊತೆ ಏನು ಶೇರ್ ಮಾಡ್ಕೋಬೇಕಿತ್ತಪ್ಪ ಅಂದರೆ, ನಾನು ಸ್ಟಾರ್ಟಿಂಗು ಕೂಡ ಹೇಳಿದೆ, ನಾನು ರಿಸೆಪ್ಷನ್ ವೀಡಿಯೋನ ನಾನು ಅಂದ್ಕೊಂಡಾಗೆ ಶೂಟ್ ಮಾಡೋಕ್ಕಾಗಲಿಲ್ಲ. Because ನಾನೇ ಒಂದು ಸ್ವಲ್ಪ ಲೇಟಾಗಿ ಹೋಗ್ಬಿಟ್ಟೆ, ಒಂದು 20 ಮಿನಿಟ್ಸ್ ನಮ್ಮದೇ ಲೇಟ್ ಆಯಿತು ಹೋಗೋದು. ಸೊ ಅಷ್ಟರಲ್ಲಿ ಗಂಡು ಹೆಣ್ಣು ಹೋಗ್ಬಿಟ್ಟು ಸ್ಟೇಜ್ ಮೇಲೆ ಕೂಡ ನಿಂತಿದ್ರಲ್ಲ, ಸೊ ಅದಕ್ಕೇ ಅವರು ಎಂಟ್ರಿ ಆಗೋದು ಅದೆಲ್ಲ ಕರೆಕ್ಟಾಗಿ ಶೂಟ್ ಮಾಡೋಕ್ಕಾಗಲಿಲ್ಲ. ಬಟ್ ಡೆಫಿನೆಟ್ಲಿ ನನಗೇನಾದರೂ ರಾ ಕ್ಲಿಪ್ಪಿಂಗ್ಸ್ ಏನಾದರೂ ಸಿಕ್ಕಿದ್ರೆ ಅದನ್ನು ಒಂದು ಒಳ್ಳೆ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಾಂದರೆ ಒಂದು ಸಿನಿಮ್ಯಾಟಿಕ್ ವೀಡಿಯೋ ಏನಾದರೂ ಸಿಕ್ಕಿದ್ರೆ ಅದನ್ನಾದರೂ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಆಯಿತಾ?
ಬೇಜಾರು ಮಾಡ್ಕೋಬೇಡಿ. ಮತ್ತು ಏನು ಸುಪ್ರಿಯಾ ರಿಸೆಪ್ಷನ್ ವೀಡಿಯೋನ ನೀವು ಜಾಸ್ತಿ ಏನು ಶೂಟೇ ಮಾಡಿಲ್ಲ, ಹಾಗೂ ನನ್ನ ಈ ಒಂದು ಲುಕ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಒಂದು ರೆಡ್ ಹಾರ್ಟ್ ಕೊಡಿ. ನಾನು ಫೈನಲಿ ನಿಜವಾಗ್ಲೂ ಹೇಳ್ತೀನಿ, ಬ್ಯಾಂಗಲ್ಸ್ ಅಂತೂ ಚೇಂಜ್ ಮಾಡಲೇ ಇಲ್ಲ, ಅದೇ ಬ್ಯಾಂಗಲ್ಸಲ್ಲೇ ನಡೆಸ್ಬಿಟ್ಟೆ. ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇಗಿದ್ರು ಅಂತ ಹೇಳ್ಬಿಟ್ಟು ಅದೇ ಬ್ಯಾಂಗಲ್ಸ್ನ ಇಟ್ಕೊಂಡಿದ್ದೆ. ಆ ಬ್ಯಾಂಗಲ್ಸ್ ನನ್ನ ಹೇರ್ ಆಕ್ಸೆಸರಿ ಮತ್ತು ನನ್ನ ಲೆಹಂಗಾಗೆಲ್ಲ ಮ್ಯಾಚ್ ಆಗ್ತಾ ಇತ್ತು ಅಂತ. ಸೊ ಗೈಸ್, ಹೋಗ್ತಾ ಇದೀವಿ ಇವಾಗ ರಿಸೆಪ್ಷನ್ಗೆ. ಆ್ಯಂಡ್ ಮಮ್ಮಿ ಅವರು ಬಂದು ಅರುಣಾ ಜೊತೆ ಬರ್ತಾ ಇದ್ದಾರೆ, ಮಮ್ಮಿ ಹಾಗೂ ಲಚ್ಚು. ಡ್ಯಾಡಿ ಅವರು ಕೂಡ ಆಲ್ರೆಡಿ ಬಂದಿದ್ದಾರೆ ಆ್ಯಂಡ್ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ. ಸೊ ಟೈಮ್ ಆಲ್ರೆಡಿ 7:15 ಆಗೋಯ್ತು. ಮಕ್ಕಳನ್ನ ರೆಡಿ ಮಾಡೋದು, ನಾನೇನೋ 6:45 ರೆಡಿ ಆದೆ, ಬಟ್ ನಾನು ಪುನೀತು ಬೇಗನೆ ರೆಡಿ ಆದ್ವಿ. ಆದರೆ ಇವರಿಬ್ಬರನ್ನ ಲಕ್ಷಿತ್ ಮಲ್ಕೊಂಡ್ಬಿಟ್ಟಿದ್ದ, ಸೊ ಅವನ್ನ ಎಬ್ರಿಸಿ ಅವನ್ನ ರೆಡಿ ಮಾಡೋಕ್ಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಬಟ್ ಪರವಾಗಿಲ್ಲ, ಇನ್ನೇನು ರೀಚ್ ಆಗ್ತೀವಿ, ಆಲ್ಮೋಸ್ಟ್ ಹತ್ರನೇ ಇದೀವಿ. ಸೊ ಹಿಂದೆಗಡೆ ಶಾರದಾಕ್ ಅವರು ಕೂಡ ಹಿಂದೆ ಕಾರಲ್ಲಿ ಬರ್ತಾ ಇದ್ದಾರೆ, ಎಲ್ಲರೂ ಬರ್ತಾ ಇದ್ದಾರೆ. ಸೊ ಬನ್ನಿ ರಿಸೆಪ್ಷನ್ ಎಂಜಾಯ್ ಮಾಡೋಣ. ಆ್ಯಂಡ್ I hope ನಿಮ್ಮೆಲ್ರಿಗೂ ಇಷ್ಟ ಆಗ್ತಿದೆ vlogs ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಪ್ಲೀಸ್ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ತುಂಬ ಲಾಸ್ಟ್ ಮೂಮೆಂಟಲ್ಲಿ ಸಿಕ್ಕಿದಂಥ ಬಟ್ಟೆ, but seriously worth the wait ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಗ್ತಿದೆ ನನಗೆ ಈ ಬಟ್ಟೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. Designed by and rented by Antarya. So ತುಂಬಾ ಚೆನ್ನಾಗಿದೆ. If by chance ಆಂತರ್ಯ ಟೀಮಲ್ಲಿ ಯಾರಾದರೂ ನೋಡ್ತಾ ಇದ್ರೆ thank you so much. ತುಂಬ ಚೆನ್ನಾಗಿ ಡಿಸೈನ್ ಮಾಡ್ತೀರಾ ನಿಮ್ಮ ಬಟ್ಟೆಗಳೆಲ್ಲ, ತುಂಬ ಪರ್ಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇಬ್ರು. ನಾವೇನ್ ಕಾಣಿಸ್ತಾ ಇದೀವಿ ಗಂಡ ಹೆಂಡತಿ?
ಚೇತೋಣ ಹಾಗೂ ಭೂಮಿಕಾ ಅದಕ್ಕೆ ಕೂಡ ಬಂದಿದ್ರು.
ಗೈಸ್ ನೋಡಿ, ನಮ್ಮ ಡಿಂಪು, ಕೌಶಿ ಹಾಗೂ ಹೆಸರು ಗೊತ್ತಿಲ್ಲ ನನಗೆ, ಕುಸುಮ, ರಶ್ಮಿ ಬಂದಿದ್ದಾರೆ. ಹಾಯ್ ಮಾಡು ಕೌಶಿ. ಹಾಯ್. ಊಟ ಆಯ್ತಾ? ಊಟ ಮಾಡಿದ್ರಾ?
ಆ್ಯಂಡ್ ಫೈನಲಿ ನಮ್ಮ ಗಂಡು ಹೆಣ್ಣು, I know ಅವರಿಬ್ಬರದ್ದು ಪರ್ಫೆಕ್ಟಾಗಿ, ಅಂದರೆ ಅವರಿಬ್ಬರದೇ ತೆಗಿಯೋಕ್ಕೆ ಆಗಲಿಲ್ಲ ನನಗೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಬಟ್ಟೆನೆಲ್ಲ ಮ್ಯಾಚ್ ಮಾಡ್ಕೊಂಡಿದ್ದಾರೆ ಅಂತ. ಕೃತಿಕಾ ಸ್ಯಾರಿ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಇನ್ನು ರಿಯಲಿ ನೋಡೋಕೆ ಇನ್ನಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ನಾನು ಸ್ವಲ್ಪ ದೂರದಿಂದ ಆ್ಯಕ್ಚುಲಿ ಯಾರು ಶೂಟ್ ಮಾಡಿದ್ದು, ಇದು ಲಚ್ಚು ಅನಿಸುತ್ತೆ. ದೂರದಿಂದ ಮಾಡಿದ್ರಿಂದ ಒಂದು ಸ್ವಲ್ಪ ಬ್ಲರ್ ಥರ ಅನ್ನಿಸ್ತಾ ಇದೆ, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ್ಯಂಡ್ ಕಂಟಿನ್ಯೂಸ್ ಆಗಿ ಎಲ್ಲ ಗೆಸ್ಟ್ ಎಲ್ಲ ಬರ್ತಾನೆ ಇದ್ರಲ್ಲ. ಸೊ ನಮ್ಮ ಕಡೆ ಗೆಸ್ಟ್ ಬಂದಾಗ ನಾವು ಹೋಗಿ ಫೋಟೋಗೆ ನಿಂತ್ಕೋತಾ ಇದ್ವಿ, ಮತ್ತು ಅವ್ರ ಕಡೆ ಗೆಸ್ಟ್ ಬಂದಾಗ ಅವ್ರು ಬಂದು ನಿಂತ್ಕೊತಾ ಇದ್ರು. ಸೊ ಇದೇ ನಡೀತಾ ಇತ್ತು ಕಂಪ್ಲೀಟಾಗಿ. ಅದಕ್ಕೇ ಮತ್ತು ಬಂದಿರೋ ಗೆಸ್ಟ್ನೆಲ್ಲ ಮಾತಾಡಿಸ್ಬೇಕಲ್ಲ, ಸೊ ಮಾತಾಡ್ಸ್ಕೊಂಡು ಮಾತಾಡ್ಸ್ಕೊಂಡು ನಾನು ಕಂಪ್ಲೀಟಾಗಿ ವ್ಲಾಗ್ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಅಲ್ಲಿ ಇಲ್ಲಿ ಕೆಲವೊಂದು ಕ್ಲಿಪ್ಪಿಂಗ್ಸ್ ಏನು ತಗೊಂಡಿದ್ದೀನೋ ಅದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇರೋದು. ಬಟ್ ತುಂಬಾ ಚೆನ್ನಾಗಾಯಿತು ಮದುವೆ, ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಸೊ ಈ ರೀತಿಯಾಗಿ ರಿಸೆಪ್ಷನ್ ನಡೀತಾ ಇದೆ. ನನ್ನಿಂದ ಎಷ್ಟು ಕ್ಲಿಪ್ಪಿಂಗ್ಸ್ ಆಗುತ್ತೋ ಅಷ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಏನಾದರೂ ಜಾಸ್ತಿ ಶೇರ್ ಮಾಡ್ಕೊಂಡಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ ಅಷ್ಟೇ. ಆ್ಯಂಡ್ ಇವರೆಲ್ಲ ಬಂದು ಶಾರದಾಕ್ ಅವರ ಗೆಸ್ಟ್, ಸೊ ಅವರು ಕೂಡ ಬಂದಿದ್ದರು. ಹಾಗೆಯೇ ನಮ್ಮ ಮನೆ ಪಕ್ಕದವರು ಅವ್ರ ಫುಲ್ ಕುಟುಂಬ ಸಮೇತವಾಗಿ ಬಂದಿದ್ದರು, ಅದನ್ನು ತುಂಬಾ ಜಾಸ್ತಿ ಖುಷಿ ಆಯಿತು. ಸೊ ಎಲ್ಲರೂ ಬಂದಿದ್ದರು, ನಾವು ಕರೆದವ್ರು ಎಲ್ಲರೂ ಬಂದಿದ್ದರು, ಎಲ್ಲ ತುಂಬ ಖುಷಿ ಆಯಿತು.
ಅರುಣ್ ಎಲ್ಲ ಅಂದ್ರೆ ಕರ್ಕೊಂಡು ಹೋಗಿಲ್ವಾ ಮನೆಗೆ? ಇನ್ನೂ ಬಂದಿಲ್ಲ.
ಶಾರದಾಕಂದು ಕೂಡ ಲೆಹೆಂಗಾದ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರೇ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸೊ ಇದು ಬಂದು ಶಾರದಾಕ ಅವರೇ ಸ್ಟಿಚ್ ಮಾಡ್ಕೊಂಡಿರುವಂಥ ಒಂದು ಲೆಹೆಂಗಾ, ಫುಲ್ ಕಂಪ್ಲೀಟಾಗಿ ಔಟ್ಫಿಟ್ ಫ್ರಮ್ ಸ್ಕ್ರ್ಯಾಚ್ ಅಂತಲೇ ಹೇಳ್ಬೋದು. ಇದನ್ನು ತುಂಬಾ ಚೆನ್ನಾಗಿ ಬಂದಿತ್ತು ಅದು. ಹಾಗೂ ಇವ್ರು ಬಂದು ನಮ್ಮ ಸಬ್ಸ್ಕ್ರೈಬರ್. ಅವರು ಡೈಲಿ ಹಿಂಗೆ ಚೌಟ್ರಿ, ಕಾಳಿಕಾಂಬ ಚೌಟ್ರಿ ಅಂತ ಅವ್ರಿಗೆ ಗೊತ್ತಾಯ್ತಂತೆ, ಬಟ್ ಮದುವೆ ಡೇಟ್ ಗೊತ್ತಾಗಿರ್ಲಿಲ್ವಂತೆ. ಡೈಲಿ ಈ ಥರ ಬಂದು ಬಂದು ಆ ಕಡೆ ರೌಂಡ್ ಹೊಡ್ಕೊಂಡು ಹೊಡ್ಕೊಂಡು ಹೋಗೋರಂತೆ. ಅವತ್ತು ಮಧ್ಯಾಹ್ನ 4 ಗಂಟೆಗೋ 5 ಗಂಟೆಗೋ ಬಂದು ನೋಡಿದಾಗ ಕೃತಿಕಾ ವೆಡ್ ಸುಮಂತ್ ಅಂತ ಕಾಳಿಕಾಂಬ ಚೌಟ್ರಿ ಹೊರಗಡೆ ಬೋರ್ಡ್ ಹಾಕಿದ್ದು ನೋಡಿ, ಓಕೆ ಇವತ್ತೇ ಮದುವೆ ಅಂತ ಹೇಳ್ಬಿಟ್ಟು ರಿಸೆಪ್ಷನ್ಗೆ ಬಂದಿದ್ರು. ಪಾಪ ತುಂಬಾ ಖುಷಿ ಆಯಿತು ಅವ್ರು ಬಂದಿದ್ದು.
ಗೇಶ್ ನಾನು ತುಂಬಾ ನೋಡ್ತಾರಂತೆ vlogs ನ, ತುಂಬಾ ಖುಷಿ ಆಗ್ತಿದೆ ಅಂತ ಅವ್ರಿಗೆ.
ಇವರ ಮನೆ ಮುಗಿಸ್ಕೊಂಡು ನಾನು ಇವಾಗ ಇಲ್ಲಿ ಬಂದೆ ನೋಡ್ಕೊಂಡು ಹೋಗೋಣ ಅಂತ.
ಹಾ, ಇವ್ರೇ ಅಂತೆ ಮಾಡಿದ್ದು.
ಇವ್ರಲ್ಲೇ ಫಂಕ್ಷನ್ ಹಾಲ್ ಗೊತ್ತಾಯ್ತು, ಡೇಟ್ ಮಾತ್ರ ಗೊತ್ತಾಗಿಲ್ಲ ಅಂತ ಹಾಕ್ತೆ. ಆಮೇಲೆ ನಾನು ನಾವು ಅದೇ ಫಂಕ್ಷನ್ ಇರುತ್ತಲ್ಲ ಆ ಟೈಮಲ್ಲೇನೆ ಇದು ಇರುತ್ತೇನೋ ಅಂತ ಇಲ್ಲಿ ಅಂತ ಕನ್ಫರ್ಮ್ ಇತ್ತಲ್ಲ, ಈವ್ನಿಂಗ್ ಯಾವಾಗ ಬಂದಾಗ ನೋಡ್ಕೊಂಡು ನೋಡ್ಕೊಂಡು ಹೋಗುವೆ. ಇವತ್ತು ಈವ್ನಿಂಗ್ ಬಂದು ನೋಡ್ಕೊ ಹೋದೆ 4:30 ಆ ಟೈಮಲ್ಲಿ ಕನ್ಫರ್ಮ್ ಆಯ್ತಲ್ಲ ಕೃತಿಕಾ ಸುಮಂತ್ ಅಂತ. ಸಂಜೆ ಎಷ್ಟೊತ್ತಾದ್ರೂ ಬರ್ಲೇಬೇಕು, ಒಂದ್ಸತಿ ನೋಡ್ಲೇಬೇಕು ಅಂತ ಬಂದೆ.
ಹೆಂಗಿದೆ ಊಟ ಎಲ್ಲ? ಚೆನ್ನಾಗಿದ್ಯಾ? ಊಟ ಹೇಗಿದೆ? ಊಟ ಹೇಗಿದೆ ಜಿ? ಆಯ್ತಲ್ಲ, ಚೆನ್ನಾಗಿದ್ಯಾ ಅಂತ. ಊಟ ಚೆನ್ನಾಗಿದೆ ಮಮ್ಮಿ, ಡ್ಯಾಡಿ ನೈಸ್. ಲಕ್ಷಿತು ಊಟ ಹೆಂಗಿದೆ ಮಗ್ನೆ? ಊಟ ಹೆಂಗಿದೆ? ಚೆನ್ನಾಗಿದ್ಯಾ? ಅಪ್ಪ ಊಟ ಹೆಂಗೈತಪ್ಪ? ಅಪ್ಪ ನಾನು ಹೆಂಗ್ ಕಾಣಿಸ್ತಿದ್ದೀನಪ್ಪ ಅಂದ್ರೆ ಸೂಪರ್ ಅಂತ.
ಅಕ್ಕ, ಲಕ್ಷಿತ್ನ ಕರ್ಕೋ. ಲಕ್ಷಿತ್, ಫೋಟೋ. ಲಕ್ಷಿತ್.
ಮೇಡಮ್, ಏರ್ ಸಿಂಜೆ ಮಾಡ್ಕೊಳ್ಳಿ. ಹಂಗೆಲ್ಲ ಮಾಡ್ಬಾರ್ದು, ಸರಿ.
ಅಲ್ಲಿ ಕುತ್ಕೋ ಲಕ್ಷಿ. ಲಕ್ಷಿತ್.
ಸೊ ರಿಸೆಪ್ಷನ್ ಎಲ್ಲ ಮುಗಿದ ಮೇಲೆ ಫೈನಲಿ ಒಂದು ಫೈನಲ್ ಫೋಟೋಶೂಟ್ ಇರುತ್ತಲ್ಲ, ಫ್ಯಾಮಿಲಿ ಫೋಟೋಶೂಟ್. ಸೊ ಆ ಥರ ಎಲ್ಲ ಫೋಟೋಶೂಟ್ ಮಾಡಿಸ್ಕೊತಾ ಇದ್ವಿ. ಮತ್ತು ನಾವು ಕಪಲ್, ಆ ಕಪಲ್ ಜೊತೆ, ಹೊಸ ಕಪಲ್ ಜೊತೆ ಸೇರಿಕೊಂಡು, ಮತ್ತು ಶಾರದಾಕ ಕಪಲ್ ಅವರು ಈ ಹೊಸ ಕಪಲ್ ಜೊತೆ ಸೇರಿಕೊಂಡು, ಸೊ ಈ ರೀತಿ ಅದಲ ಬದಲಿ ಮಾಡಿಕೊಂಡು ಒಂದು ಫುಲ್ ಫ್ಯಾಮಿಲಿ ಪಿಕ್ಚರ್ಸ್ ಎಲ್ಲ ಕೂಡ ತೆಗೆಸ್ಕೊಂಡ್ವಿ. ಆ್ಯಂಡ್ ಅದಾದಮೇಲೆ ಸುಮಂತ್ ಹಾಗೂ ಕೃತಿಕಾ ಇಬ್ಬರೇ ಊಟಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನು ಹಾಗೂ ಪುನೀತ್ ಕೂಡ ಊಟ ಮಾಡಿರಲಿಲ್ಲ. ಅವರಿಬ್ಬರ ಜೊತೆನೇ ಊಟಕ್ಕೆ ಹೋಗೋಣ ಅಂತ ಹೇಳಿ ಮತ್ತು ನಾವು ನಾಲ್ಕು ಜನ ಊಟ ಮಾಡಿಕೊಂಡು ಅಷ್ಟೇ, ಮತ್ತು ಮನೆಗೆ ಹೋಗಿ ಮಲ್ಕೊಂಡ್ವಿ ಗೈಸ್. ಸೊ ಇದಷ್ಟು ಬಂದು Reception vlog ಆಗಿತ್ತು. I hope ನಿಮ್ಮೆಲ್ರಿಗೂ ಇಷ್ಟ ಆಗಿದೆ Reception vlog ಅಂತ. ನಿಮಗೇನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಪುಟ್ಟ ಲೈಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಾಮೆಂಟ್ ಮಾಡಿ ತಿಳಿಸಿ ಎಲ್ಲರೂ ಹೇಗೆ ಕಾಣಿಸ್ತಾ ಇದ್ವಿ ಅಂತ ಎಲ್ಲ. ಆ್ಯಂಡ್ ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ bye, take care, be positive and stay happy always.